ನಮಸ್ಕಾರ, Saki Cooking Files ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ಬನ್ನಿ, ಇವತ್ತು ತುಂಬಾನೇ ಟೇಸ್ಟಿಯಾಗಿರುವಂಥ ಒಂದು ಬೋಂಡಾ ರೆಸಿಪಿನ ಮಾಡ್ಕೊಂಡ್ಬಿಟ್ಟು ಬರೋಣ. ಬೋಂಡಾ ಬಜ್ಜಿ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಡೀಪ್ ಫ್ರೈಡ್ ಅಂತ ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ತುಂಬಾನೇ ಎಲ್ಲರಿಗೂ ಇಷ್ಟ ಆಗತ್ತೆ. ಅದರಲ್ಲೂ ಕೂಡ ತುಂಬಾನೇ ಒಳಗಡೆಯಿಂದ ಸಾಫ್ಟಾಗಿ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಇರೋಂಥ ಬಜ್ಜಿ ಬೋಂಡ ಇದ್ರೆ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ. ಆ ಈಗ ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೊಂದು ಐಡಿಯಾ ಬಂದಿರಬೇಕು. ನಾನು ಹೌದು, ನಾನು ಇವತ್ತು ಆ ಮೈಸೂರಿನ ಫೇಮಸ್ ಆಗಿರುವಂಥ ಮೈಸೂರು ಬೋಂಡಾನ ಯಾವ ಥರ ಮನೇಲೇ ಮಾಡ್ಕೊಳೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರತ್ತೆ. ಅದ್ರ ಜೊತೆ ಕಾಯಿ ಚಟ್ನಿ ಕಾಂಬಿನೇಷನ್ ಮಾಡ್ಕೊಂಡು ತಿಂತಾ ಇದ್ರೆ ಓ ನೀವು ಎಷ್ಟು ತಿಂತಾ ಇದ್ದೀರಾ ಅಂತನೂ ಗೊತ್ತಾಗೋದಿಲ್ಲ, ಅಷ್ಟು ಸೂಪರ್ ಆಗಿರುತ್ತೆ. ನೀವು ನಾನು ಮಾಡ್ಕೊಂಡಿರೋ ಪ್ರೊಸೀಜರಲ್ಲಿ ನೀವೇನಾದರೂ ಇದನ್ನ ಮಾಡ್ಕೊಂಡ್ರೆ ನೀವು ಹೋಟೆಲಲ್ಲಿ ಯಾವ ಥರ ತಿಂತೀರಲ್ಲ ಸೇಮ್ ಅದೇ ಥರನೇ ಪರ್ಫೆಕ್ಟಾಗಿ ಆ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿರೋ ಬೋಂಡ ಸಿಗುತ್ತೆ ನಿಮಗೆ. ಅದಕ್ಕೆ ಎಲ್ಲ ಎಲ್ಲೂ ಕೂಡ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನಮ್ಮ ವಿಡಿಯೋನ ನೋಡಿ. ಮತ್ತು ನಮ್ಮ ವಿಡಿಯೋಗಳು ಯಾವ ಥರ ಬರ್ತಾ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅಲ್ಲೂ ಕೂಡ ನನಗೆ ಫೀಡ್ಬ್ಯಾಕ್ ಕೊಡಿ. ಅಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಇತ್ತು, ನನ್ನ ವಿಡಿಯೋದಲ್ಲಿ ಇನ್ನೇನಾದರೂ ಚೇಂಜಸ್ ಮಾಡಬೇಕು, ನಿಮಗೆ ಯಾವುದಾದ್ರೂ ಹೊಸ ಯುನೀಕ್ ರೆಸಿಪೀಸ್ ಬೇಕು ಅಂದರೆ ಅದರಲ್ಲಿ ಕಮೆಂಟ್ ಮಾಡಿದ್ರೆ ನಾನು ನನ್ನ ವಿಡಿಯೋದಲ್ಲಿ ಅದನ್ನು ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಮತ್ತು ನಮ್ಮ ವಿ ನಮ್ಮ ಚಾನಲ್ನ ಯಾರು ಮೊದಲು ಬಾರಿಗೆ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡೋದಂತೂ ಕೂಡ ಮರೆಯೋಕ್ಕೆ ಹೋಗಬೇಡಿ. ಎಲ್ಲರೂ ಪೂರ್ತಿಯಾಗಿ ನಮ್ಮ ವಿಡಿಯೋನ ನೋಡಿ, ಅವಾಗ ಯೂಟ್ಯೂಬ್ ಕೂಡ ನಮ್ಮ ಚಾನಲ್ನ ರೆಕಮೆಂಡ್ ಮಾಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗೇ ಆಗತ್ತೆ. ಮತ್ತೆ ಬನ್ನಿ, ಇವಾಗ ಮೈಸೂರು ಬೋಂಡಾನ ಯಾವ ಥರ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಡ್ಬಿಟ್ಟು ಬರೋಣ.
ಮೈಸೂರು ಬೋಂಡಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ನೋಡ್ಕೊಂಡ್ಬಿಟ್ಟು ಬರೋಣ. ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಮೊಸರು, ಕಾಯಿ ಚೂರು, ಹಸಿಮೆಣಸಿನ್ಕಾಯಿ ಇವೆಲ್ಲ ಬೇಕಾಗಿರುವಂಥ ಪದಾರ್ಥಗಳು. ಇಲ್ಲಿ ನಾನು ಅರ್ಧ ಕೆ ಜಿ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ನಾನು ಒಂದ್ಸತಿ ಜರಡಿ ಇಟ್ಕೊಂಡಿದ್ದೀನಿ. ನೀವು ಒಂದ್ಸತಿ ಯಾವುದೇ ಹಿಟ್ಟಾಗಲಿ ನೀವು ಜರಡಿ ಇಟ್ಕೊಂಡು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದಕ್ಕೆ ನಾನು ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ಜೀರಿಗೆ ಹಾಕಿರೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಇಲ್ಲಿ ನಾನು ಒಂದು ಎರಡು ಚಮಚದಷ್ಟು ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಇಲ್ಲಿ ಒಂದು ದೊಡ್ಡದು ಎರಡು ಕಡ್ಡಿ ಆಗೋಷ್ಟು ಕರ್ಬೇವಿನ ಸೊಪ್ಪನ್ನ ಚ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕೊಂಡಿದ್ದೀನಿ. ಮತ್ತೆ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಮತ್ತೆ ಇಲ್ಲೊಂದು ಅರ್ಧ ಬಟ್ಲಷ್ಟು ನಾನು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇದು ಹೊರಗಡೆ ಲೇಯರು ಕ್ರಿಸ್ಪಿಯಾಗಿ ಬರುತ್ತೆ ಅದಕ್ಕೋಸ್ಕರ. ಮತ್ತೆ ಇದು ಕಾಯಿ ಚೂರು, ಇದು ಕಾಯಿ ನಿಮ್ಗೆ ಆಪ್ಷನಲ್ಲು, ಬೇಕಾದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ ಇವಾಗ. ಮತ್ತೆ ಇಲ್ಲಿ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನಾನು ಮೊಸರು, ಇಲ್ಲಿ ನಾವು ಮೊಸರಲ್ಲೇ ಕಲಿಸ್ಬೇಕಾಗತ್ತೆ, ಇದಕ್ಕೆ ನಾವು ನೀರು ಮಿಕ್ಸ್ ಮಾಡಬಾರ್ದು. ಇದನ್ನ ನಾವು ಬಜ್ಜಿ ಬೋಂಡ ಹಿಟ್ಟಿಗೆ ನಾವು ಹೆಂಗೆ ಹಿಟ್ಟು ಕಲ್ಸ್ಕೊಂತೀವಲ್ಲ ಆ ಥರ ಅಲ್ಲ, ಇದನ್ನ ಭಾಳ ಸ್ಮೂತಾಗಿ ಕಲಿಸ್ಬೇಕು. ಜಾಮೂನ್ ಹಿಟ್ಟೆಲ್ಲ ಕಲಿಸ್ತೀವಲ್ಲ ಆ ಥರ. ಇವಾಗ ನೋಡಿ, ನಾನು ಇದನ್ನ ನಾದ್ತಾ ಇಲ್ಲ, ನಾದಿದ್ರೆ ತುಂಬಾನೇ ನಾರ್ ನಾರ್ ಥರ ಬಂದ್ಬಿಡುತ್ತೆ, ಸಾಫ್ಟಾಗಿ ಬರೋದಿಲ್ಲ. ಮತ್ತೆ ಇಲ್ಲಿ ಇನ್ನೊಂದು ಸ್ವಲ್ಪ ಮೊಸರು ಹಿಡಿತಾ ಇತ್ತು, ಇನ್ನೊಂದು ಕಪ್ಪು ಮೊಸರನ್ನ ನಾನು ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಇದನ್ನೆಲ್ಲದನ್ನು ಹೊಂದಿಸ್ತಾ ಇದ್ದೀನಿ ನಾನು ಕ್ಲೀನಾಗಿ. ಇವಾಗ ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈ ಥರ ನೀವು ಎಳೆ ಎಳೆಯಾಗಿ ಆ ಬಂದ್ಬಿಟ್ಟು ಇದನ್ನ ಬಜ್ಜಿ ಬಿಡೋ ಹದಕ್ಕೆ ಕಲ್ಸ್ಕೋಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಗಟ್ಟಿಯಾಗಿ ಇರಬೇಕು. ತುಂಬಾನು ಗಟ್ಟಿಯಾಗಿ ಮಾಡ್ಕೋಬಾರ್ದು, ತುಂಬಾನು ತೆಳುವಾಗಿ ಮಾಡ್ಕೋಬಾರ್ದು. ಇದನ್ನ ನಾವು ಒಂದ್ ಗಂಟೆ ಕಾಲ ಇದನ್ನ ನೆನ್ಸಿಡ್ಬೇಕಾಗತ್ತೆ. ಇವಾಗ ಇವಾಗ ನೋಡಿ, ಇದು ನೆನ್ಸಿಟ್ ಇಟ್ರೆ ಎಷ್ಟು ಚೆನ್ನಾಗಿ ಅದು ನೆನ್ಕೊಂಡ್ಬಿಟ್ಟು ತುಂಬಾನೇ ಹಿಟ್ಟು ಸ್ಮೂತ್ ಆಗಿ ಬರುತ್ತೆ. ಅವಾಗ ಒಳಗಡೆಯಿಂದ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ. ಈಗ ಕಾಯಿ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಹೋಳಿಗೆಯಷ್ಟು ಕಾಯಿ ಹಾಕೊಂಡಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಮೂರು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಮತ್ತೆ ಇಲ್ಲಿ ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕೊಂಡಿದ್ದೀನಿ. ಮತ್ತೆ ಇಲ್ಲಿ ಪುಟಾಣಿ ಮತ್ತೆ ಜೀರಿಗೆ, ಹುರಿಗಡ್ಲೆ ಅಂತಾರಲ್ಲ ಅದನ್ನ, ಪುಟಾಣಿನ ಎರಡು ಸ್ಪೂನ್ ತಗೊಂಡಿದ್ದೀನಿ, ಜೀರಿಗೆನ ಒಂದು ಟೀ ಸ್ಪೂನ್ ತಗೊಂಡಿದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಆ ಒಂದು ಸ್ವಲ್ಪನೇ ಬೆಲ್ಲ ಹಾಕ್ಬಿಟ್ಟು ಇದನ್ನ ನೀರ್ ಹಾಕಿ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಬನ್ನಿ. ನಾನು ಒಗ್ಗರಣೆಗೆ ಎಣ್ಣೆ ಮತ್ತೆ ಆ ಕರಿಬೇವು ಮತ್ತೆ ಉದ್ದಿನಬೇಳೆ ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಈಗ ಬರೀ ಮೂರೇ ಬಿಟ್ಟಿಂದ ಈ ಹಿಟ್ಟನ್ನ ತೆಗೆದ್ಬಿಟ್ಟು ಎಣ್ಣೆ ಒಳಗಡೆನೆ ಬಿಡ್ಬೇಕಾಗತ್ತೆ ನಾವು. ನೀವು ಎಷ್ಟು ಸಣ್ಣ ಸಣ್ಣ ಉಂಡೆ ಬಿಡ್ತಿರೋ ಅದು ಸೈಜಲ್ಲಿ ಡಬಲ್ ಆಗುತ್ತೆ. ಯಾಕೆ ಅಂತಂದ್ರೆ ಇದು ನೀವು ಎಷ್ಟು ಚೆನ್ನಾಗಿ ನೆನೆಸ್ತೀರಲ್ಲ ಅಷ್ಟು ಚೆನ್ನಾಗಿ ಮೃದುವಾಗಿ ಬರುತ್ತೆ ಈ Mysore bonda. ಇವಾಗ ನೋಡಿ, ನಾನು ಎಷ್ಟು ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಇದ್ದೀನಿ, ಆದ್ರೆ ಅದು ಹುಬ್ಬಿಬಿಟ್ಟು ಎಷ್ಟು ದೊಡ್ಡ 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 ಸೈಜ್ ಆಗ್ತಾ ಇದೆ. ನಿಮಗೆ ಬೇಕಾದ್ರೆ ಇದನ್ನ ಇನ್ನೂ ದೊಡ್ಡ ಸೈಜಲ್ಲೂ ಕೂಡ ನೀವು ಬಿಟ್ಕೋಬಹುದು. ಆದ್ರೆ ನಮ್ಮನೇಲಿ ಎಲ್ಲರಿಗೂ ಚಿಕ್ಕ ಚಿಕ್ಕದಾಗಿ ಇಷ್ಟ ಅಂತ ನಾನು ಸಣ್ಣ ಸಣ್ಣದಾಗಿ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ನೋಡಿ, ಇಲ್ಲಿ ನಾನು ನಿಮಗೆ ಬಿಟ್ಟು ತೋರಿಸ್ತಾ ಇದ್ದೀನಲ್ಲ, ಇದೇ ಮೂರೇ ಬಿಟ್ಟಲ್ಲಿ ಹಿಟ್ಟನ್ನ ತಗೊಂಡ್ಬಿಟ್ಟು ಈ ತರ ನೀವು ಬಿಡ್ಬೇಕಾಗತ್ತೆ. ನೀವು ಸ್ಪೂನ್ ಸಹಾಯದಲ್ಲಿ ಕೂಡ ನೀವು ಮಾಡ್ಕೋಬಹುದು. ಆದ್ರೆ ಈಸಿಯಾಗಿ ರೌಂಡಾಗಿ ಬರ್ಬೇಕು ಅಂದ್ರೆ ಕೈಯಲ್ಲಿ ಬಿಟ್ರೇನೆ ಚಂದ. ಇವಾಗ ನೋಡಿ, ಇದು ಇಷ್ಟು ಕಲರು ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಇದನ್ನ ಬೇಯಿಸ್ಕೊಂಡ್ರೆ ಲೈಟಾಗಿ ಬ್ರೌನ್ ಆಗ್ತಾ ಬರುತ್ತೆ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ ಹೊರಗಡೆ ಕ್ರಿಸ್ಪಿ ಆಗ್ಬಿಡುತ್ತೆ, ಬೇಗ ಒಳಗಡೆ ಎಲ್ಲ ಬೇಯೋದಿಲ್ಲ. ಇವಾಗ ನೋಡಿ, ಈ ತರ ತಿರುಗಿಸ್ಬೇಕು. ಈ ತರ ತಿರುಗಿಸಿದ್ರೆ ಎಲ್ಲಾ ಕಡೆನೂ ಚೆನ್ನಾಗಿ ಹೊಂಬಣ್ಣ ಬರುತ್ತೆ. ಇವಾಗ ನೋಡಿ, ಆ ಎಲ್ಲ ಕಡೆನೂ ಲೈಟಾಗಿ ಗೋಲ್ಡನ್ ಕಲರ್ ಆಗ್ತಾ ಇದೆ. ಅವಾಗ ಎಲ್ಲದನ್ನು ಈ ತರ ಒಂದ್ಸತಿ ಮೊಗ್ಚಾಕೋಬೇಕು. ಇವಾಗ ನೋಡಿ, ಈ ತರ ನೀವು ರೊಟೇಟ್ ಮಾಡ್ತಾ ಇದ್ರೆ ಸಾಕು, ಅದೆಲ್ಲ ಕಡೆನೂ ಚೆನ್ನಾಗಿ ಕಲರ್ ಬರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯ್ತು ಅಂತ ಅಂದ್ರೆ ಈ ರೆಸಿಪಿನ ನೀವು ಮಸ್ಟ್ ಅಂಡ್ should ಒಂದ್ಸತಿ ಟ್ರೈ ಮಾಡೇ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಹೋಟೆಲಲ್ಲಿ ಯಾವ ಥರ ಟೇಸ್ಟಾಗಿ ಬರುತ್ತಲ್ಲ ಅದೇ ಥರ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ, ನಾನು ಎಲ್ಲದನ್ನು ಈ ಥರ ಎಣ್ಣೆ ಒಳಗಡೆ ತಿರುಗಿಸ್ಕೊಂಡ್ಬಿಟ್ಟು ನಾನು ಬೇಯಿಸ್ಕೊತಾ ಇದ್ದೀನಿ. ಆದಷ್ಟು ನೀವು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ರು ಕೂಡ ಬೇಗನೆ ಕಲರ್ ಚೇಂಜ್ ಆಗ್ಬಿಟ್ಟು ಒಳಗಡೆ ಎಲ್ಲ ಬೆಂದಿರೋದಿಲ್ಲ. ಇವಾಗ ನೋಡಿ, ನಾನು ಈ ಹೊಂಬಣ್ಣ ಬರೋ ತನಕನೂ ನಾನು ತಿರುಗಿಸ್ಕೊಂಡು ತಿರ್ಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲ ಕಲರು ನೀವು ರೊಟೇಟ್ ಮಾಡ್ಕೊಂಡ್ರೆ ಸಾಕು, ಒಂದೇ ಕಲರಲ್ಲಿ ಬಂದಿರುತ್ತೆ. ಒಂದ್ ಕಡೆ ಜಾಸ್ತಿ ಬೆಂದಿರೋದು, ಒಂದ್ ಕಡೆ ಕಡಿಮೆ ಬೆಂದಿರೋ ತರ ಆಗೋದಿಲ್ಲ. ಈ ಕಲರ್ ಎಲ್ಲ ಪರ್ಫೆಕ್ಟ್ ಆಗಿ ಒಂದೇ ತರನೇ ಬಂದಿರುತ್ತೆ. ಹೋಟೆಲಲ್ಲೆಲ್ಲ ಯಾವ ತರ ಕಲರ್ ಬರುತ್ತಲ್ಲ ಅದೇ ತರ ಕಲರ್ ಬಂದಿರೋದು. ಸಕ್ಕರೆ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಈ ತರ ಕೆಂಪು ಬಣ್ಣ ತಿರುಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ನಿಮಗೆ. ಟೇಸ್ಟಲ್ಲೂ ಕೂಡ ಅಷ್ಟೇ, ಮತ್ತೆ ಕಲರಲ್ಲೂ ಕೂಡ ಪರ್ಫೆಕ್ಟ್ ಆಗಿ ಬಂದಿದೆ. ಈ ತರ ನೀವು ಅಳತೆ ಮತ್ತೆ ಪ್ರಮಾಣ ಮತ್ತೆ ಫರ್ಮೆಂಟೇಶನ್ ಆಗಕ್ಕೆ ಕರೆಕ್ಟಾಗಿ ಟೈಮ್ ಕೊಟ್ರೆ ಬೋಂಡ ಮಾತ್ರ ಸೂಪರ್ ಆಗಿ ಬರುತ್ತೆ. ಈಗ ನೋಡಿ, ಇಲ್ಲಿ ಈಗ ನಾನು ಇದನ್ನೆಲ್ಲ ಎಣ್ಣೆ ಬಸಿದ್ಬಿಟ್ಟು ಕ್ಲೀನಾಗಿ ಒಂದು ತೂತಿನ ಡಬ್ರಿಗೆ ತಕ್ಕೊಂತಾ ಇದ್ದೀನಿ. ಇದನ್ನ ನೋಡಿ, ಒಂಚೂರು ಎಣ್ಣೆ ಹಿಡ್ದಿಲ್ಲ. ಫುಲ್ಲು ನೀವು ತೆಗಿಯೋ ಅಷ್ಟೊತ್ತಿಗೆ ಅದು ಡ್ರೈ ಆಗ್ತಾ ಇದೆ. ನೀವು ಅಷ್ಟು ನೀವು ಅನ್ಕೋಬೋದು ಹಿಟ್ಟು ತೆಳ್ಳಗಾಗಿದೆ, ಎಣ್ಣೆ ಜಾಸ್ತಿ ಕುಡ್ದ್ಬಿಡುತ್ತೆ ಅಂತ. ನಾನು ಎಷ್ಟು ಹಾಕಿದ್ನೋ ಅಷ್ಟೇ ಎಣ್ಣೆನೇ ಇತ್ತು. ಅದು ತುಂಬಾ ಎಣ್ಣೆ ಕುಡ್ದು ಇರ್ಲಿಲ್ಲ. ಬೋಂಡ ತುಂಬಾನೇ ರುಚಿಯಾಗಿ ಬಂದಿತ್ತು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಯಾವ ತರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ಚ ಕಾಯಿ ಚಟ್ನಿಯೊಂದಿಗೆ ಆ ಈ ಮ Mysore bonda ತುಂಬಾನೇ ಒಳ್ಳೆ ಕಾಂಬಿನೇಷನು. ಈ ನೀವು ಬೋಂಡ ಮಾಡ್ಕೊಂಡ್ರಿ ಅಂದ್ರೆ ಈ ಚಟ್ನಿ ಮಾತ್ ಮಾಡ್ಕೊಳೋದಂತೂ ಮರೆಯಕ್ ಹೋಗ್ಬೇಡಿ. ಯಾವ ತರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನಲ್ನ ಮೊದಲು ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ತರ ಯೂನಿಕ್ ರೆಸಿಪಿಯೊಂದಿಗೆ ನಾನು ಮುಂದೆ ಸಿಗ್ತೀನಿ. ಧನ್ಯವಾದಗಳು.